ಭವ್ಯ ಭಾರತದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವಕ್ಕೆ ಎಲ್ಲರಿಗೂ ಕೂಡ ಶುಭಾಶಯಗಳು. ನಾವು ಎಲ್ಲಿದ್ದರೇನು, ಎಂತಿದ್ದರೇನು, ಮೊದಲು ಭಾರತೀಯರು, ಆಮೇಲೆ ಕನ್ನಡಿಗರು. ಭಾರತದ ಸ್ವಾತಂತ್ರ್ಯೋತ್ಸವ ದಶಕಗಳ ಹಿಂದೆ ಕೇಳಿದ ಮಾತು, ಅದನ್ನು ಮುಂದುವರಿಸಿ ಒಂದು ಕವನವನ್ನು ಬರೆದಿದ್ದೇನೆ. ನಮ್ಮ ತಾಯಿ ಭಾರತಿ, ನಮ್ಮ ನಾಡು ಭಾರತ, ನಮ್ಮ ರೀತಿ ನಮ್ಮ ನೀತಿ ನಮ್ಮ ಉಸಿರು ಭಾರತ. ಹಕ್ಕಿಯಂತೆ ಹಾರಿ ಬಂದೆವು ನಾವು ಬೇರೆ ನಾಡ ನೋಡುತ್ತಾ, ಬೇರೆ ಬೇರೆ ದೇಶದಲ್ಲಿ ಭವ್ಯ ಭಾರತದ ಕೀರ್ತಿಯ ಹಾಡುತ್ತಾ, ಪ್ರೀತಿ ಸಂಪಾದಿಸುವ ಶಾಂತಿ ಸ್ನೇಹ ಪ್ರೇಮದ ಸಂದೇಶವ ಸಾರುತ್ತಾ, ಸಾವಿರಾರು ನುಡಿ ನಡೆ ಕಲೆಗಳಲ್ಲಿ ಬೆರೆತು ಕಲೆತು ವಿಜೃಂಭಿಸಿದ ವೈವಿಧ್ಯ ಭಾರತ. ಸಡಗರ ಸಂಭ್ರಮದಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಬ್ಬ ತ್ರಿವರ್ಣ ಬಾವುಟಕ್ಕೆ ಧೈರ್ಯ, ನಿಸ್ವಾರ್ಥತೆ, ಪರಿತ್ಯಾಗ, ಶಕ್ತಿಯ ಬಲಿದಾನಗಳ ಸಂಕೇತ ಕೇಸರಿಯ ಹೊಂಬಣ್ಣಕ್ಕೆ. ನಿತ್ಯ ಸತ್ಯ, ಶಾಂತಿ, ಶುದ್ಧತೆ, ಸಂತೋಷ, ಶಾಂತಿಯ ಮಂತ್ರದ ವಿಶ್ವದಿ ಸಾರಿದೆ ನಿರ್ಮಲ ನಿಷ್ಕಳಂಕ ಬಿಳಿ ಬಣ್ಣ. ಪ್ರಕೃತಿ ಫಲವತ್ತತೆಯ ಸಮೃದ್ಧಿ ಭೂಮಿಯ ಹಸಿರು ಜೀವರಾಶಿಗಳ ಪ್ರತಿನಿಧಿಯ ಸಂಕೇತ ಹಸಿರಿನ ಹೊಂಬಣ್ಣ. ಅನೂಹ್ಯ ಬಾಂಧವ್ಯ, ಅವಿನಾಭಾವ ಸಂಬಂಧ, ಏಕತೆ ಸಾರುವ ಅಪೂರ್ವ ನೀಲಿ ಬಣ್ಣದ ಅಶೋಕ ಚಕ್ರ ಮಧ್ಯದಲ್ಲಿ ಇಪ್ಪತ್ನಾಲ್ಕು ರೇಖೆಗಳ ವಿಭಿನ್ನ ಜಾತಿ ಮತ ಪಂಗಡ ಸಂಸ್ಕೃತಿಯ ಬಂಧಿಸಿ ಏಕತೆ ಸಾರುವ ದಿವ್ಯ ಸಾಧನವಾಯಿತಲ್ಲಿ. ಸಾರ್ವಭೌಮತ್ವ, ಸಮಗ್ರತೆ, ಸಾಮ್ಯತೆಯ ಸಂಕೇತ ವಿಕಸಿತ ಭಾರತದ ಭಾಗ್ಯವ ಕರುಣಿಸುವ ರಾಷ್ಟ್ರಗೀತೆ ಜನಗಣ ಮನ. ಭಾರತದ ಸಾಮರ್ಥ್ಯ, ಸಾಂಸ್ಕೃತಿಕ ವೈವಿಧ್ಯತೆ, ತಾಂತ್ರಿಕ ಪ್ರಗತಿಗೆ ಜೈಕಾರ ಹಾಕುತ್ತಾ ಮುಗಿಲೆತ್ತರಕ್ಕೆ ಏರಿಸುವ ಸನ್ಮಾನ. ಜೈ ಭಾರತ ಮಾತೆ. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.